ಶಿವಪ್ಪ, ನಿಮ್ಮ ಹೊಲಕ್ಕ ರಿಕ್ಷಾದಾಳ ಬರಾಕತ್ತಾವ ಮತ್ತ ನನಗೂ ಅದ್ರಾಗ ಒಂದ್ ಹತ್ತ ಮಂದಿ ಕಳಸ. ಇಲ್ಲೋ ಎಣ್ಣಾ, ಹೆಸರ್ನ್ಯಾಗ ಕಳೆ ಬಾಳ ಆಗ್ಯಾವ. ನಮ್ಮ ಹೆಣ್ಮಕ್ಳ ಹೆಸರು ಬಾಳ ಬೆಳಿ ಇದ್ದಿದ್ದಕ್ಕ ಅದ್ರಾಗ ಕಳೆ ತಗ್ಯಾಕ ಹೆದರಾಕತ್ತಾರ.
ಹೆಸರನ್ನ ಕಳೆ ತೆಗ್ಯಾಕ ಎಲ್ಲರೂ ಹೆದರಾಕತ್ತವ್ರ ಬಿಡೋ ಮಾರಾಯ. ಯಾಕಂದ್ರೆ ಬ ಬೆಳೆ ಭಾಳ ಬಂದ್ಬಿಟ್ಟಾವು, ಅಡ್ಡಾಡಿ ಕಳೆ ತೆಗ್ಯಾಕ ಅದ್ರಾಗ ಈ ಕಾಣೋದಿಲ್ಲಲ್ಲ ಹುಳ ಹುಪ್ಪಡಿ. ಈ ಸಲ ಒಂದು ರಿಕ್ಷಾ ಹಿಡಿದು ನಾನು ತೆಗ್ಸಿನಿ ನೋಡು ಮಾರಾಯ. ಮೊನ್ನೆ ಹಾರಿ ಬಿಡ್ಯಾಗ ಒಂದ ಹಾವು ಹೊಳ ಬಳ ಮೂರು ಮಂದಿ ಕಡ್ದೈತಂತ ಮಾರವ. ಹೆಸರ್ನ್ಯಾಗ ಎಣ್ಣೆ ಹೊಡ್ಯಾಕ ಹೋಗಿದ್ರಂತ, ನೋಡೇ ಇಲ್ಲ ಅವ, ಅದ್ರ ಮ್ಯಾಗ ಕಾಲು ಇಟ್ಬಿಟ್ಟಾನ. ಹಾವು ಕಡ್ದೈತಿ, ಒಂದ ಹಾವ ಮೂರು ಮಂದಿ ಕಡ್ದೈತಂತ. ನಾನು ಗಾಡೀಲೇ ಹೊಡ್ಸಿನಪ್ಪ ಹೆಸರಿಗೆ ಎಣ್ಣಿನ, ಎಕರೆಗೆ ಎರಡು ನೂರು ರೂಪಾಯಿ ಅಂತ. ಮತ್ತು ನಂದು ಐದು ಎಕರೆ ಹೊಲ ಐತ, ಅವ್ರಿಗೆ ನೋಡಿ ಮಾರಾಯ ಸಾವಿರ ರೂಪಾಯಿ ಕೊಟ್ನಿ, ಎಣ್ಣೆ ಓದ್ ಕೊಟ್ನಿ. ಹೊಡೆದ್ರೆ ಎಲ್ಲಿ ಮಾ ಒಂದು ಮಾಡಕ್ಕೆ ಹೋಗಿ ಮತ್ತೊಂದು ಮಾಡ್ಕೊಂಡು ಕುಂದ್ರೋದು, ಗಾಡೀಲೇ ಹೊಡೆಸ್ಬಿಟ್ನಪ್ಪ ಮಾರಾಯ ನಾನು ಎಣ್ಣೆ.
ಈಗ ಆಗ್ಯಾವಲೇ ಎಲ್ಲ ಇವು ಗಾಡಿ ಅದು. ಮೊದಲು ನಾವೆಲ್ಲ ಎಲ್ಲಿ ನಳಿಲೆ ಹೊಡಿತಿದ್ವಿ, ಪಂಪ್ ಹಾಕೊಂಡು ನಳಿಲೆ ಹೊಡಿತಿದ್ವಿ ಎಲ್ಲ.
ಅನ್ನಾರ ಬರ್ರಿ, ಏ ಚಾ ಕೊಡ್ಲೇನ್ರಿ, ಏನು ಕೊಡ್ರಿ? ಅದ್ರ ಜೊತೆಗೆ ಏನು ಖಾರ ಚುಮಾರಿ ಕೊಡ್ರಿ, ಏನೋ ಒಂದೊಂದು ಸಿಂಗಲ್ ಮಿರ್ಚಿ ಕೊಡ್ರಿ ಅನ್ನಾರ. ಯಾಕ್ರಿ ಹೆಸರು ಭಾಳ ಬೆಳಿ ಅದಾವ್ರಿ, ಎಣ್ಣೆ ಹೊಡ್ಸಾರನ್ರಿ ಅನ್ನಾರ? ಏನ್ರಿ ಪಟ್ಟೆ ಆಗಿಲ್ರಿಪ್ಪ ನೀವು?
ನಾನು ಅಷ್ಟೇ ಮಾಡ್ತೇನಪ್ಪ ಮಾರಾಯ. ಒಂದು ರಿಕ್ಷಾ ಹಿಡಿದ್ರೆ ಈಗ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬೇಕು. ಒಂದು ಇಪ್ಪತ್ತು ಸಾವಿರ ರೂಪಾಯಿ ಹೊಕ್ಕಾವ. ಈಗ ರಿಕ್ಷಾದ ಆಳಿಗೆ ಕೈ ಬಿಡ್ಬೇಕಾಕತಿ. ಸುಮ್ಮನೆ ಗಾಡಿಲೇ ಹೊಡೆಸಲ್ಲ ಅನ್ಸಕತ್ತೈತಿ. ಒಮ್ಮೆ ಗಾಡಿಲೇ ಹೊಡೆಸ್ಲ ಅನಿಸ್ತತಿ, ಒಮ್ಮೆ ಆಳು ಹಚ್ಚಿ ತೆಗಸ್ಲ ಅನಿಸ್ತತಿ. ಯಾವುದು ಬೇಡ ಮಾರಾಯ, ಎಣ್ಣೆ ತಂದು ಕೊಡ ನೀ, ಗಾಡಿ ಯಾರು ಹೊಡೆದು ಕೊಟ್ಟು ಹೊಕ್ಕಾರ.